Hello, welcome back my YouTube channel. So ನಾವಿವತ್ತು ಹೋಗ್ತಾ ಇದ್ದೀವಿ, ಆಚೆಗಡೆ ಹೋಗ್ತಾ ಇದ್ದೀವಿ ಚಾಮುಂಡಿ ಬೆಟ್ಟಕ್ಕೆ. ಸುಮಾರು ದಿನ ಆಯಿತು ಹೋಗಿಲ್ಲ ಅಂತ ಹೋಗ್ತಾ ಇದ್ದೀವಿ. ಎಲ್ಲ ಹೋಗ್ತಾ, ನಮ್ಮ ಫ್ಯಾಮಿಲಿ ಹೋಗ್ತೀವಿ. ಅಂದರೆ ನಮ್ಮ ಮಮ್ಮಿ, ಅಮ್ಮ, ಅಜ್ಜಿ, ನಾನು, ಲಡ್ಡು. ಲಡ್ಡು ಸಿ ಲಡ್ಡು, ಹಾಯ್ ನಮಗ್ನೆ. ಹಾಯ್ ಹಾಯ್ ಅಣ್ಣ, ಹೆಂಗೆ ಬರ್ತೀಯಾ? ಸೊ ನಮ್ಮ ಲಡ್ಡು ಕೂಡ ಹೋಗ್ತಾ ಇದ್ವಿ, ಇಷ್ಟು ಜನ ಕೂಡ ಹೋಗ್ತಾ ಇದ್ವಿ. ಹಾಗೇನೆ ಮೈಸೂರಿಗೆ ಹೋಗಿ ಏನೇನೆಲ್ಲ ಮಾಡ್ತೀವಿ ಅಂತ ಫುಲ್ ವಿಡಿಯೋ ನೋಡಿ ಆಯಿತಾ. ಸೊ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಲಡ್ಡು ಬಾ ಅಂತಿದ್ಯಲ್ಲ, ಅಪ್ಪ ಅಪ್ಪ ಇದ್ದಿದ್ರೆ.
ಅಪ್ಪ ಇದ್ರೆ ಕೈಗೆ ಕಾಲಿಗೆ ಕಾಪು, ಕತ್ತು ಚೈನು, ಇಲ್ಲ ಇಲ್ಲಿಲ್ಲ ಜಾಲರು ಎಲ್ಲನೂ ಮಾಡ್ತೀವಿ.
ಮಾಡ್ಸಿರು. ಏನು ಮಾಡೋಣ ಇವಾಗ?
ಇರೋದೇ ಇಲ್ಲ.
ಸೊ ಅಮ್ಮ ಹೇಳ್ತಾರದು, ಅಪ್ಪ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಪಾಪನ ಎಷ್ಟು ಚೆನ್ನಾಗಿ ನೋಡ್ಕೊತಿದ್ರು. ನಿಜವಾಗ್ಲೂ ಅಷ್ಟೇ, ಸುಮ್ಮನೆ ಹೇಳೋದಲ್ಲ, ನಮ್ಮಪ್ಪ ಸಕ್ಕತ್ತಾಗಿ ನೋಡ್ಕೊತಿದ್ರು. ಅದು ಕೆಳಗೆ ಬಿಡ್ತಿರ್ಲಿಲ್ಲ ಅನ್ಸುತ್ತೆ. ಅಷ್ಟು ಪ್ರೀತಿ ಮಾಡ್ತಿದ್ರು. ಬೇರೆಯವ್ರ ಮಕ್ಕಳನ್ನೇ ಅಷ್ಟೊಂದು ಪ್ರೀತಿ ಮಾಡ್ತಿದ್ರು, ನನ್ನ ಮಗುನ ಮಾಡ್ತಿರ್ಲಿಲ್ಲಮ್ಮ, ಗಲೀಜು ಆ ಥರ ಅಮ್ಮ ಹೇಳ್ತಾ ಇರೋದು. ಸೊ ಏನು ಮಾಡೋಕ್ಕಾಗಲ್ಲ, ಎಲ್ಲ ನಮ್ಮ ನಮ್ಮ ಹಣೆ ಬರಗಳು ಅಲ್ಲಮ್ಮ. ಓ, ನಾವು ಒಂದೆರಡು ರೀಲ್ಸ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಟೈಮ್ ಒಂದು 12, 12:30 ಆಗಿದೆ. ಅಬ್ಬ, ನೋಡೋಣ ಎಷ್ಟೊತ್ತಿಗೆ ಹೋಗ್ತೀವಿ ಅಲ್ಲಿಗೆ ಅಂತ ಹೇಳ್ತೀನಿ. ಡ್ರೈವರ್ ಕರೆಕ್ಟಾಗಿ ಪಾರ್ಕ್ ಮಾಡಿ ಕಾರ್ನ. ನಮ್ಮ ಡ್ರೈವರ್ ರೆಡಿ ಆಗಿದ್ದಾರೆ. ಸೊ ಇವಾಗ ನಾವು ಹೊರಡಬೇಕು. ನಮ್ಮ ಡ್ರೈವರ್ ಏನೋ ಅಪರೂಪಕ್ಕೆ ಹೊಸ ಬಟ್ಟೆ ಹಾಕೊಬಿಟ್ಟಾರಪ್ಪ. ಡ್ರೈವರ್ ಏನು ಹೊಸ ಬಟ್ಟೆ ಹಾಕೊಬಿಟ್ಟಿದ್ರ ಡ್ರೈವರ್? ಮಾತಾಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ ಡ್ರೈವರ್, ಮಾತಾಡಿ. ಮುನ್ಸ್ಕೊಬಿಟ್ಟಾರೆ ಡ್ರೈವರ್ ನಮ್ಮ ಮೇಲೆ. ಫೈನಲಿ ಹೊರಟ್ವಿ. ಲಡ್ಡು, ಲಡ್ಡು ಗಾಬರಿ ಆಗ್ಬಿಟ್ಟ.
ಬಿಡಬೇಡ.
ಏನಮ್ಮ?
ಏನು ಕೂತ್ಕೊಂಡ್ರು ಯಾವಾಗಲೂ ಇದೆಯೇ ಇದು.
ಏನು?
ಫೋನು.
ಫೋನ್ ಆದ್ರೆ ವಿಡಿಯೋ ಮಾಡ್ಬೇಕಲ್ವಾ? ಯಾಕೆ ಬೇಜಾರ ನಿಂಗೆ ಮಾಡಿದ್ರೆ?
ಯಾವಾಗಲೂ ಮನೇಲೂ ಅಷ್ಟೇ, ಇಲ್ಲೂ ಅಷ್ಟೇ. ಮಾಡ್ತಾರೆ.
ನಮ್ಮಮ್ಮ ಬೈತಾವಳೆ, ಬೈತಾವಳೆ ಯಾವಾಗಲೂ ವಿಡಿಯೋ ವಿಡಿಯೋ ವಿಡಿಯೋ. ಯಾಕಮ್ಮ ನಾನು ಮಾಡಬಾರ್ದ ಹೇಳು? ಬರೀ ಅಮ್ಮ ನೋಡಿ ಹೆಂಗ್ ನೋಡ್ತಾಳೆ. ಇದೆಲ್ಲ ಮೆಮೊರೀಸ್ ಅಮ್ಮ, ಮತ್ತೆ ನಾವು ಇದನ್ನೆಲ್ಲ ಕಲೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಮಾಡ್ಬೇಕು ಅದೆಲ್ಲ.
ನಾವು ಚಿಕ್ಕದ್ರಲ್ಲಿ ನಮ್ಮ ಅಂದ್ರೆ ನಮ್ಮ ಒಂದು ಚಿಕ್ಕು ಅಂದರೆ ಫುಲ್ ಚಿಕ್ಕವಳಲ್ಲ, ಒಂದು PU ಸ್ಟೇಜಲ್ಲೆಲ್ಲ ನಮ್ಮಪ್ಪ ಚಿನ್ನ ಮಾಡಿಸ್ಕೊ, ಅದು ಮಾಡಿಸ್ಕೊ, ಇದು ಮಾಡಿಸ್ಕೊ ಅಂತಿದ್ರೆ ನಾವು ಅಯ್ಯೋ ಅದೆಲ್ಲ ಯಾರು ಹಾಕತ್ತಾರೆ, ಥೂ ಜಾತ್ರೆ ಹಂಗೆ ಹಿಂಗೆ ಅನ್ಕೊಂಡು ಅವಾಗ ಮಾಡಿಸ್ಕೊಂಡಿದ್ದಿದ್ರೆ ಇವಾಗ ಹೆಂಗೆಲ್ಲ ಇರ್ಬೋದಿತ್ತಲ್ಲಮ್ಮ. ನಾವು ಆಗ ಮಾಡಿಸ್ಕೊಂಡು ನನಗೆ ನನ್ನಿಂದನೇ ಅರ್ಧ ಹಾಳಾಯ್ತಿದ್ದದು.
ಇದಾಗದು ಬೇಡ, ಮದುವೆ ತಕೊಡು ಅಂದ್ರೆ.
ಓ ನಮ್ಮಪ್ಪ ಮಾಡಿಸ್ಕೊಂತಂದ್ರೆ ಆಯ್ತಾ, ಲಾಂಗ್ ನೆಕ್ಲೆಸ್ ಫುಲ್ ಸೆಟ್ ಮಾಡಿಸ್ಕೊಂಡ್ರು. ನನಗೆ ಬೇಡಪ್ಪ ಅದೆಲ್ಲ ಜಾತ್ರೆ, ಅದೆಲ್ಲ ಆಮೇಲೆ ಮಾಡಿಸ್ಕೊತೀನಿ ಮದುವೆ ಆದ್ಮೇಲೆ ಅಂತಂದೆ. ಈಗ ಏನಿಲ್ಲ. ಸೊ ಆ ಒಂದು ಯಾವ್ದೋ ಬೆಳ್ಳಿ ತಟ್ಟೆ ಚೊಂಬು ತಗೊಬಂದ್ವಿ, ಅದಕ್ಕೆ 1-1.5 ಲಕ್ಷ ಹೋಗೆ. ಸುಮ್ಮನೆ ಬೆಳ್ಳಿ ವೇಸ್ಟ್, ಅದೇ ಚಿನ್ನ ತಗೊಂಡಿದ್ದಿದ್ರೆ ಈಗ.
ಕೊಟ್ಟು ಹೊಸ್ಮನ್ಗೆ ಹೋದಾಗ ಕೊಡ್ತಿದ್ದೆ.
ನಾನು ಹೊಸ ಮನೆಗೆ ಹೋಗೋದು ಇನ್ನ 20 ವರ್ಷ ಐತೆ.
20 ವರ್ಷಕ್ಕೆ ಕೊಡೋದು.
20 ವರ್ಷಕ್ಕೆ ಹೋಗ್ಬಿಡು, ಅಷ್ಟೊತ್ತನಕ ಎಲ್ಲ ಯೂಸ್ ಮಾಡ್ಕೊಂಡು ಮಾಡ್ಬಿಡು, ಮಡಿಗ್ಬಿಡಿ.
ಯಾರು ಈಜೆ ಬೀಗನೇ ಸಿಕ್ಕಿಲ್ಲ ಅದು.
ಯಾರು ಹಾಕಿರೋದು?
ನಿಮ್ಮ ಅಪ್ಪಿ ಹಾಕಿದ್ದು ಬೀಗನೇ ಇಲ್ಲ ಅದು.
ಹೊಡೆದಾಕು ಅಷ್ಟೇ.
ನಿಂಗೆ ತಟ್ಟ ಆಯ್ತು, ಅವನು ಚೆಂಬ ಆಯ್ತ.
ಹಾಂ ಸರಿ,
ಅವನು ಕಲ್ಸ ಕಲ್ಸ ಮಡಗಿರೋದು ಅವನಿಗಾಯ್ತು, ನಿಂಗೆ ತಟ್ಟ ಆಯ್ತು, ಚೆಂಬ ಬಾಡ್ಸ್ಕೊಬಂದು
ಪಾಪ ಪಾಪ, ನಾನೇನು ಮಾಡ್ಸಲ್ಲ ಅದ್ರಲ್ಲಿ, ಹಂಗೆ ಇಟ್ಕೋತೀನಿ.
ಬಿಟ್ಟು ನಂಗೇನು.
ಹಾಂ, ಅದ್ರ ಬದಲು ಒಂದು ಲಾಂಗ್ ನೆಕ್ಲೆಸ್ ಮಾಡಿಸ್ಕೊಂಡಿದ್ರೆ ಆಯ್ತಿತ್ತ. ಶೇ ಛೇ ಛೇ ಹಂಗೆ ಅನ್ನಿಸ್ತಾ ಇತ್ತು. ಇವಾಗ ಗೊತ್ತಾಯ್ತೈತೆ, ಮದುವೆ ಆದ್ಮೇಲೆ ಚಿನ್ನದ ಬೆಲೆ ಗೊತ್ತಾಗೋದು. ಮದುವೆಗೆ ಮುಂಚೆ ಏನೋ ಗೊತ್ತಾಗಲ್ಲ, ಪೆದ್ ಪೆದ್ರ ಥರ ಇರ್ತೀವಿ. ಮದುವೆ ಆದ್ಮೇಲೆ ಅಯ್ಯೋ ಚಿನ್ನ ಹಾಕಬೇಕಿತ್ತು, ಹಂಗೆ ಹಾಕಬೇಕಿತ್ತು ಅನ್ನಿಸ್ತಿರುತ್ತೆ. ನಿಮ್ಗೂ ಹಂಗೆ ಅನ್ಸಿದ್ರೆ ಕಮೆಂಟ್ ಮಾಡಿ ಆಯ್ತಾ. ಫೈನಲ್ ಆಗಿ ನಾವು ಮೈಸೂರಿಗೆ ಬಂದ್ವಿ. ಮೈಸೂರು ಅಂತಂದರೆ ಏನೋ ಎಮೋಷನ್ನು, ಏನೋ ಖುಷಿ, ಒಟ್ನಲ್ಲಿ ಗೊತ್ತಿಲ್ಲ. ಮೈಸೂರು ಅಂದರೆ ನನಗಂತೂ ತುಂಬ ಅಟ್ಯಾಚ್ಮೆಂಟ್ ಇದೆ. ಇದರಲ್ಲಿ ಎಷ್ಟೋ ಮೆಮೊರೀಸ್ಗಳು. ಫೈನಲಿ ಚಾಮುಂಡಿ ಬೆಟ್ಟ ಬಂದ್ವಿ, ಹತ್ತುತ್ತಾ ಇದ್ದೀವಿ ಬೆಟ್ಟ ಹತ್ರ ಬಂದ್ವಿ. ಇವಾಗ ದೇವಸ್ಥಾನದ ಒಳಗಡೆ ಹೋಗಬೇಕು. ಸೊ ಅಲ್ಲೆಲ್ಲೂ ವೀಡಿಯೋ ಮಾಡೋಕ್ಕಾಗಲ್ಲ, ಜಸ್ಟ್ ಎಷ್ಟು ವೀಡಿಯೋ ಮಾಡೋಕ್ಕಾಗತ್ತೆ ಅಷ್ಟು ಮಾಡ್ತೀನಿ ಅಷ್ಟೇ. ಅಣ್ಣ ಎಂಥ ಜುಗ್ಗ ಅಂದರೆ ಜುಗ್ಗದಲ್ಲಿ ಜುಗ್ಗ. ಅಲ್ಲಿ ಹೋಟ್ಲಿಗೆ ನಿಲ್ಲಿಸು ಅಂದರೆ ಎಲ್ಲಿ ದುಡ್ಡು ಖರ್ಚಾಗೋಯ್ತದೆ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವಸ್ಥಾನದ ಪ್ರಸಾದ ತಿನ್ಕೊ ಹೋಗೋಣ ಅಂತಾನೆ. ಯಪ್ಪ ಯಪ್ಪ, ಈ ಲೆವೆಲ್ಗೆಲ್ಲ ದುಡ್ಡು ಉಳಿಸಿ ಏನು ಮಾಡ್ತೀಯ ಅಂತ ನೋಡ್ತೀನಿ ಬಾ. ನಾವು ಅಲ್ಲಿಗೆ ಹೋಗಿದ್ದು 1:30 2 ಗಂಟೆ ಆಗ್ಬಿಟ್ಟಿತ್ತು ಅನಿಸುತ್ತೆ. ಕ್ಲೋಸಿಂಗ್ ಟೈಮ್ ಅಲ್ವಾ, ಸೊ ನಮಗೆ ಬೇಗ ಬೇಗನೆ ದರ್ಶನ ಆಯಿತು. ತುಂಬಾ ಚೆನ್ನಾಗಿ ಮಾಡಿದರು ಅಲಂಕಾರ ಮಾತ್ರ, ನೋಡೋಕ್ಕಂತೂ ಎರಡು ಕಣ್ಣು ಸಾಲದು. ಒಂದು 5 ನಿಮಿಷದಲ್ಲೇ ಅನಿಸುತ್ತೆ ಬೇಗನೆ ದರ್ಶನ ಆಗೋಯಿತು. ಬೇಗನೆ ನೋಡಿ ಲಾಸ್ಟ್ ಕೂಡ ನಾವೇ ಲಾಸ್ಟ್ ಇದ್ದದ್ದು, ಸ್ವಲ್ಪ ಜನ ಬಂದಿದ್ದಷ್ಟೇನೆ.
ಅಂದ್ರೆ ರಾಯಲ್ ಎಂಟ್ರಿ ನಮ್ದು.
ಸೊ ಬೇಗ ಬೇಗ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ ನಾವು.
ಅವ್ರೇನಂತ ಆಶೀರ್ವಾದ ಮಾಡಿದ್ರೆ ಹೇಳು? ಆ ಒಳ್ಳೆ ಉದ್ಯೋಗ ಸಿಗ್ಲಿ ಅನ್ನೋದಕ್ಕಾರ ಹಿಂಗ್ 1 ರೂಪಾಯಿ ಕೊಡ ಹೇಳ್ತಾರೆ.
ಆಯ್ತು ತಿಂಡಲು.
ದೇವ್ರ ಹತ್ರ ಏನ್ ಬೇಡ್ಕಂಡೆ?
ದೇವರು ಹತ್ರ ಏನ್ ಬೇಡ್ಕೋಬೇಕು ಬೇಡ್ಕೊಂಡು ನಾನು ಕೊಡೋದು ಬಿಡೋದು ಅನ್ನೋದು.
ನನ್ನೇನಾರ ಕೇಳಿದ್ರೆ ನಾನು ದೇವ್ರ ಹತ್ರ ಏನೂ ಬೇಡ್ಕೊಳ್ಳಲ್ಲ, ಯಾಕೆಂದ್ರೆ ದೇವ್ರು ನಂಗೆ ಎಕ್ಸ್ಟ್ರಾ ಕೊಟ್ಬಿಟ್ಟವ್ರೆ. ನಾನೇನು ಮಾಡ್ತೀನಿ, ನಾನೇನು ಕೆಲಸ ಮಾಡಕ್ ಹೋದ್ರು ಸೊ ಶಕ್ತಿ ಕೊಡ್ಲಿ ಅಂತ ಬೇಡ್ಕತೀನಿ ಅಷ್ಟೆ. ನೀವು ಹಂಗೆ ಮೇಡ್ ಬೇಡ್ಕೊಳ್ಳಿ, ದೇವ್ರು ನಂಗೆ ಅದನ್ನೇ ಕೊಡಪ್ಪ ಇದನ್ನೇ ಕೊಡಪ್ಪ ಅಂತ ಕೇಳಕ್ ಹೋಗ್ಬಾರ್ದು.
ಮತ್ತೆ ಗೋಪುರ ಬರ್ಲಿ.
ನಾವು ಊಟಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಸೊ ಫುಲ್ ರಶ್ ಇತ್ತು ಅಂದ್ಬಿಟ್ಟು ಸೊ ಹೋಟೆಲ್ಲೇ ಊಟ ಮಾಡಿದ್ವಿ, ದೇವಸ್ಥಾನದ ಹತ್ರನೇ. ಫೈನಲಿ ದರ್ಶನ ಮುಗಿಸ್ಕೊಂಡು ಬೇಗನೆ ದರ್ಶನ ಆಯಿತು, ಯಾಕಂದರೆ ಕ್ಲೋಸಿಂಗ್ ಟೈಮ್ ಅಲ್ವಾ, ಸೊ ಅದಕ್ಕೆಲ್ಲರನ್ನೂ ಬೇಗ ಬೇಗ ಬಿಡ್ತಾಯಿದ್ರು. ದರ್ಶನ ಕೂಡ ಮುಗಿಸ್ಕೊಂಡು ನಾವು ಒಂದು ಹಿಟ್ಟಿನ ದೊಣ್ಣೆ ತಗೊಂಡಿದ್ದೀನಿ. ಹಿಟ್ಟಿನ ದೊಣ್ಣೆ ಮಧು ಹೊಡಿಯೋಕೆ ಹಿಟ್ಟಿನ ದೊಣ್ಣೆ ಹಾಗೂ ಒಂದು ಬಿಡೋಣ ಅಂತ ಹಿಟ್ಟಿನ ದೊಣ್ಣೆ ತಗೊಂಡಿದ್ದೀನಿ. ಸೊ ಇಲ್ಲಿಂದ ನಾವು ಊರಿಗೆ ಹೋಗ್ತೀವಿ, ನೋಡೋಣ ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ. ಸೊ ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅಂತ ನೋಡಿಕೊಂಡು, ಇಲ್ಲ ಊರಿಗೆ, ಇಲ್ಲಾಂದರೆ I don't know ideas. ಇಲ್ಲಿ ನಮಗೆ ಇನ್ಸ್ಪಿರೇಷನ್ ಅಂತ ಅನಿಸುತ್ತೆ. ಸೊ ಅವರು ಹ್ಯಾಂಡಿಕ್ಯಾಪ್ಟು ಒಂದಷ್ಟು ಜನ ಮೈಸೂರಿಂದನೋ ಗುಂಡ್ಲುಪೇಟೆಯಿಂದನೋ ಗೊತ್ತಿಲ್ಲ, ಅಲ್ಲಿಂದ ಹೈದ್ರಾಬಾದ್ಗೆ ರೋಡು ಟ್ರಿಪ್ ಅಂತ ಹೋಗ್ತಾ ಇದ್ದಾರೆ. ಸೊ ನಾನು ಅವರಿಗೆ ಆಲ್ the best ಹೇಳಿ ಮುಂದೆ ಹೋದೆ. ತುಂಬಾ ಖುಷಿ ಆಗ್ತಾಯಿತ್ತು ನನಗೆ. ಫೈನಲಿ ಮಂಡ್ಯ <coughs> ಬಂದ್ವಿ. ಹಾಗೆಯೇ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲೇನೆ ಮನೆಗೆ ಹೋಗಿ ಮಲ್ಕೊಳ್ಳೋದಷ್ಟೇನೆ. ಸೊ ಅದಕ್ಕೆ ಕಾರಲ್ಲೇ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿವರೆಗೆ ನೋಡೋದಕ್ಕೆ thank you so much. Bye ಎಲ್ಲರೂ.